ನಾವು ಮಾಡಿದ ಪಾಪ ತೀರ್ಥಕ್ಷೇತ್ರ ಯಾತ್ರೆಗಳನ್ನ ಮಾಡಿದರೆ, ಅದರ ಜೊತೆಗೆ ಕ್ಷೇತ್ರದಲ್ಲಿ ಸ್ನಾನ ಮಾಡಿದರೆ ನಾವು ಮಾಡಿದ ಪಾಪ ಪರಿಹಾರ ಆಗುತ್ತದೆ ಅಂತ ನಮ್ಮೆಲ್ಲರಲ್ಲಿ ಒಂದು ಬಹಳ ದೊಡ್ಡ ನಂಬಿಕೆ ಅದ, ಬಹಳ ದೊಡ್ಡ ನಂಬಿಕೆ ಅದ. ಅದು ಅಷ್ಟೇ ಸತ್ಯನೂ ಕೂಡ ಅದ. ಯಾಕಂತಂದ್ರೆ ಈಗ ನೋಡ್ರಿ, ಪಂಡರಾಪುರಕ್ಕ ಇರ್ಲಿ ಅಥವಾ ಶ್ರೀಶೈಲ ಇರ್ಲಿ, ದೊಡ್ಡ ದೊಡ್ಡ ಕ್ಷೇತ್ರಗಳದಾವ. ಆದ್ರೆ ಈ ಒಂದು ಬಸವೇಶ್ವರ ಕ್ಷೇತ್ರ ಏನದ ನೋಡಿ, ಈ ಬಸವೇಶ್ವರ ದೇವಸ್ಥಾನ ಕಡ್ಲೆವಾಡಿದು, ಇದು ಬಹಳ ದೊಡ್ಡ ಪವಿತ್ರವಾದ ಕ್ಷೇತ್ರನೇ. ಹೆಂಗ ಹೇಳ್ತೀರಿ ಸ್ವಾಮಿ ಅಂತ ನೀವು ಅನುಭವ. ಈಗ ನಿಮ್ ಮನ್ಯಾಗ ಕುಂತಿರ್ತೀರಿ, ನಿಮ್ ಮನ್ಯಾಗ ಕುಂತಾಗ ಎಂಥ ಭಾವನೆಗಳು ಬರ್ತಾವ ನಿಮಗ? ಮನ್ಯಾಗ ಕುಂತಾಗ ಎಂಥ ಭಾವನೆಗಳು ಬರ್ತಾವ, ಮನಸ್ಸಿನಾಗ ಏನ್ ಬರ್ತದ ಅಂತಂದ್ರೆ, ಏನ್ ಮಾಡಬೇಕು, ಹೆಂಗ್ ಮಾಡಬೇಕು, ನಾಳಿಂದ ಹೆಂಗ, ಹಿಂದಿಂದ ಹೆಂಗ, ಬರೀ ಇದೇ ಚಿಂತೆ ಬರ್ತದ ನೋಡ್ರಿ ಮನ್ಯಾಗ ಕುಂತಾಗ. ಮಕ್ಕಳ ಸಾಲಿ ಅದು ಇದು ಇದೇ ಬರ್ತದ ತಲೆ. ಅದ ಈಗ ಇಲ್ಲಿ ಬಂದು ಕುಂತಾರಲ್ಲ, ಒಂದ್ ತಾಸು ಕೂಡಿರ್ತೀರಿ, ಇಲ್ಲಿ ನಿಮಗ ಅದೇನಾರ ತಲೆಯಾಗ ಬರ್ತದೇನ್ರಿ? ಬರಂಗಿಲ್ಲ. ಇಲ್ಲಿ ನಿಮ್ಮ ತಲೆಯೊಳಗೆ, ನಿಮ್ಮ ಮನಸ್ಸಿನೊಳಗೆ, ನಿಮ್ಮ ಭಾವನೆಯೊಳಗೆ ಏನ್ ಇರ್ತದಂತಂದ್ರೆ, ಏನು ಹೇಳ್ತಾರೆ ಸ್ವಾಮಿಗಳು, ಇದು ಪವಿತ್ರವಾದ ಕ್ಷೇತ್ರ, ಇಲ್ಲಿ ನಮಸ್ಕಾರ ಮಾಡ್ಬೇಕಂತಕ್ಕಂಥ ಭಾವನೆ ಬರ್ತದ. ನಿಮ್ ಮನ್ಯಾಗ ಆ ಯಾರ್ಯಾರು ಬಂದ್ರೆ ಪಟ್ನ ನಮಸ್ಕಾರ ಮಾಡ್ತೀರಿ? ಇಲ್ಲ. ಯಾಕ? ಭಾವನೆನ ಬರಂಗಿಲ್ಲ ಅಲ್ಲಿ. ಇಲ್ಲಿ ಬಂದ ಕೂಡಲೇ ಎಲ್ಲ ಇದ್ದವ್ರಿಗೆ ಈಗ ಬಂದ್ರೇನ್ರಿ, ಇಲ್ಲಿ ಮಾತಾಡಾರ ನೋಡ್ರಿ. ಮತ್ತೆ ಇಲ್ಲಿ ಪ್ರಸಾದ ಮಾಡತಕ್ಕಂತ, ಇನ್ನು ಮನ್ಯಾಗ ಮಾಡು ಊಟನೂ ಬೇರೆ, ಇಲ್ಲಿ ಮಾಡು ಊಟ ಬೇರೆ. ಇಲ್ಲಿ ಪ್ರಸಾದ ಅಂತಕ್ಕಂಥ ಭಾವನೆ ಇರ್ತದ. ಆ ರೀತಿಯೊಳಗ ಈ ಕ್ಷೇತ್ರನೂ ಇಲ್ಲಿ ಬಂದು ಕುಂತಾಗ ನಿಮ್ಗ ಪರಮಾತ್ಮನ ನೆನಪಾಗುತ್ತದೆ, ಬಸವೇಶ್ವರರ ನೆನಪಾಗುತ್ತದೆ, ಪಾಂಡುರಂಗನ ನೆನಪಾಗುತ್ತದೆ. ಹಂಗ ಕ್ಷೇತ್ರಗಳಲ್ಲಿ ಬಹಳ ದೊಡ್ಡ ಪವಿತ್ರತೆ ಇರ್ತದೆ, ಪಾವಿತ್ರತೆ ಇರ್ತದೆ. ಆದ್ದರಿಂದ ನಮ್ಮ ಮನಸ್ಸು ಕೂಡ ಇಲ್ಲಿ ಬಂದಾಗ ಒಳ್ಳೆಯ ವಿಚಾರಗಳನ್ನೇ ಮಾಡುತ್ತದೆ. ಇಲ್ಲಿ ನೋಡ್ರಿ, ಇಲ್ಲಿ ಬಂದು ಕುಂತಾಗ ಒಂದಿಟ್ಟು ಹೊಲಸ ಭಾವನೆ, ಹೊಲಸು ವಿಚಾರಗಳ ಮನಸ್ಸಿನಾಗ ಬರಂಗಿಲ್ಲ. ಇಲ್ಲಿ ಬಂದು ಕುಂತಾಗ ಆ ಅಂತ ವಿಚಾರ, ಇಂಥ ವಿಚಾರ, ಅವು ದುರ್ಬುದ್ಧಿ, ಸುಮಾರು ಬುದ್ಧಿ, ಅಲ್ಲದ್ದು ಕೆಟ್ಟದ್ದು ಅವೇನು ಇಲ್ಲಿ ಬಂದು ಕುಂತಾಗ ಬರಂಗಿಲ್ಲ. ಅಕಸ್ಮಾತ್ ಏನಾರ ಒಂದ್ ಹೆಂಗಾರ ಮಾಡಿ ಮನಸ್ಸಿನಾಗ ಮತ್ತೆ ಇದ್ದದ್ದ ಬರುದಲ್ರಿ. ಕೆಲವೊಬ್ರ ಮನ್ಯಾಗ ಮನಸ್ಸಿನಾಗ ಅವ ತುಂಬಿರ್ತಾವ.
ಕೆಲವೊಬ್ಬರ ಮನಸ್ಸಿನಾಗ ಅವ ತುಂಬಿರ್ತಾವ. ಒಂದೊಂದು ಸಾರಿ ಏನಾದ್ರೂ ಎದ್ದು ಬಂತು ಅಂತಂದ್ರೆ, ಸುಮಾರು ಭಾವನೆ ಕೆಟ್ಟದ್ದು ಏನಾದ್ರು ಬಂತು ಅಂತಂದ್ರೆ ಒಂದು ಮನಸ್ಸು ಆಯ್ತದೆ, ಏಯ್ ಇಲ್ಲಿ ಯಾವ ಜಾಗದಾಗ ಕುಂತೀವಿ, ಎಂತದ್ ಮಾತಾಡ್ತೀವಿ, ಎಂತದ್ ಬರ್ತದ ಬುದ್ಧಿ ಅಂತೆ. ನಾವು ನಮ್ಮ ಮನಸ್ಸನ್ನ ಬಡದು, ನಾವ ನಮ್ಮ ಬುದ್ಧಿಯನ್ನ ಬಡದು ಅದನ್ನು ಮಣಗಿಸಿ ಒಳ್ಳೆ ವಿಚಾರ ಬರಾಕ ಹಚ್ಚುತ್ತದ ನಮ್ಮ ಮನಸ್ಸ. ಹಿಂಗಂತೀರಿ ದೇವ್ರ ಗುಡ್ಯಾಕಂತ ಏನಾರ ಅಂತದ್ ಬಂತಂದ್ರ ಈ ನಾವ್ ಅದನ್ನ ಮನಸ್ಸಿನಾಗ ಬಿಡಿತೇವೆ ಅದನ್ನ. ಅಲ್ಲ ಅಂತ ವಿಚಾರ ಮಾಡ್ಬಾರ್ದು, ಇಲ್ಲೆಲ್ಲ ದೇವ್ರ ಗುಡಿಯಾಗದೇವು ಅಂತ ತಿಳ್ಕೊಂಡು ಒಳ್ಳೆಯ ಭಾವನೆಯನ್ನು ವಿಚಾರ ಮಾಡಾಕತ್ತೀವಿ. ಅಂದ್ರ ಕ್ಷೇತ್ರದೊಳಗೆ ಇಂಥ ಶಕ್ತಿ ಅದ ನೋಡ್ರಿ. ತೀರ್ಥಕ್ಷೇತ್ರದೊಳಗೆ ಅಂತಹ ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ಅದ. ಅದರೊಳಗ ಪಂಡರೀಪುರ ಅಂತಂದ್ರೆ ಅದು ಜಾಗೃತವಾದ ಕ್ಷೇತ್ರ. ಅದಕ್ಕೊಬ್ರು ಯಾರೋ ಹಾಡ್ಯಾರ ನೋಡ್ರಿ, ಪಂಡರಾಪುರವೆಂಬ ದೊಡ್ಡ ನಗರ, ಪಂಡರಾಪುರವೆಂಬ ದೊಡ್ಡ ನಗರ, ಅಲ್ಲಿ ವಿಠೋಬನೆಂಬ ದೊಡ್ಡ ಸಾಹುಕಾರ. ಯಾರು ಅಂತಂದ್ರ ವಿಠೋಬ ಅಂತಂದ್ರ ಪಾಂಡುರಂಗ. ಪಾಂಡುರಂಗ ಅಂತಂದ್ರೆ ಏನು? ವಿಷ್ಣು ಪರಮಾತ್ಮನ ಹರಿಯ ಅವತಾರ ಅದು. ಪಾಂಡುರಂಗ ಅಂತಂದ್ರ ವಿಷ್ಣು ಪರಮಾತ್ಮನ ಅವತಾರ. ಪಾಂಡುರಂಗ, ಗೋವಿಂದ, ಮುಕುಂದ, ಮುರಾರಿ ಇವೆಲ್ಲ ಬೇರೆ ಬೇರೆ ಹೆಸರು. ಆದ್ರೆ ವಿಷ್ಣು ಪರಮಾತ್ಮನ ಹತ್ತು ಅವತಾರಗಳದಾವ ನೋಡ್ರಿ. ರಾಮ ಅವತಾರ, ಕೃಷ್ಣ ಅವತಾರ, ಪರಶುರಾಮ ಅವತಾರ, ಹಿಂಗೆ ಏನು ವಿಷ್ಣು ಪರಮಾತ್ಮನ ಅವತಾರಗಳದಾವಲ್ಲ, ಆ ಅವತಾರದೊಳಗ ಹತ್ತು ಅವತಾರಗಳಲ್ಲಿ ಅದರ ಹೆಂಗ ಅವತಾರವನ್ನು ತಾಳೆನಲ್ಲ, ಹಂಗ ಈ ಪಾಂಡುರಂಗಂದು ಒಂದು ವಿಷ್ಣುವಿನ ಅವತಾರನೇ. ವಿಷ್ಣುವೇ ಪಾಂಡುರಂಗ ಒಬ್ಬ ಪುಂಡಲೀಕನ ಭಕ್ತಿಗಾಗಿ ಬಂದಿರತಕ್ಕಂತ ಪವಿತ್ರವಾದ ಕ್ಷೇತ್ರ ಪಂಡರಾಪುರ. ನೀವೆಲ್ಲ ಸದ್ಭಕ್ತರು. ನಮ್ ಪುಂಡಲೀಕ ಅದು ಬಂದಿದ್ರು ನಮ್ಮ ಹತ್ತಿರ ಬಂದು ಎಲ್ಲಾ ಹಿರಿಯರು ಬಂದು ಜೀಪ್ ತಗೊಂಡ್ ಬಂದು ಆಮಂತ್ರಣ ಕೊಟ್ರು. ಅದರ ಜೊತೆಗೆ ನಮ್ಮಲ್ಲಿ ಜನ ಪಾಂಡುರಂಗನ ಪರಮ ಭಕ್ತರ ಬಾಳದಾರ್ರಿ, ಮತ್ತ ಆ ಪಾಂಡುರಂಗನ ಚರಿತ್ರನ ಹೇಳಬೇಕ್ರಿ ಅಂತ ತಿಳ್ಕೊಂಡು ಪತ್ರಿಕಾದೊಳಗು ಪ್ರಿಂಟ್ ಮಾಡ್ಯಾರ. ನಿಮಗೂ ಎಲ್ಲಾನು ಹೇಳಿರ್ಬೇಕು ಏನಂತಂದ್ರ ಪಾಂಡುರಂಗನ ಚರಿತ್ರೆಯನ್ನು ಹೇಳ್ರಿ ಅಂತ. ಪಾಂಡುರಂಗ ಅಂತಂದ್ರ ಅದು ವಿಷ್ಣುವಿನ ಅವತಾರ, ಬಹಳ ದೊಡ್ಡ ಸಂತರ ಜೊತೆಗಿರ್ತಕ್ಕಂಥದ್ದು ಒಂದು ಚರಿತ್ರೆ. ಆದ್ರೆ ಪಾಂಡುರಂಗನ ಜೊತೆಗಿರ್ತಕ್ಕಂಥ ಸಂತರ ಚರಿತ್ರೆಗಳನ್ನ ನಾನು ಹೇಳಬೇಕು ಅಂತ ತಿಳ್ಕೊಂಡು ಅವರಿಗೆಲ್ಲ ಹೇಳಿ ತಮಗೂ ಇದನ್ನ ಹೇಳಾಕತ್ತೀನಿ ಈಗ. ಏನಂತಂದ್ರ ಪಾಂಡುರಂಗನ ಪರಮ ಭಕ್ತರ ಚರಿತ್ರೆ. ಅಂದ್ರೆ ಪರಮಾತ್ಮ ಪಾಂಡುರಂಗ ಅಂತಂದ್ರೆ ಶಿವ ಹೆಂಗದಾನಲ್ಲ, ಕೈಲಾಸದೊಳಗ ಪರಮಾತ್ಮ, ವಿಷ್ಣು ಲೋಕದೊಳಗ ವಿಷ್ಣು ಪರಮಾತ್ಮ, ಬ್ರಹ್ಮಲೋಕದೊಳಗ ಬ್ರಹ್ಮದೇವ. ಹಂಗ ವಿಷ್ಣುವಿನ ಒಂದು ಅವತಾರದ ಹಾಗೆ ಇದು ಒಂದು ಪಾಂಡುರಂಗನ ಚರಿತ್ರೆ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರ ಸಂತರ ಚರಿತಾಮೃತಗಳನ್ನ ನಾವು ಹೇಳ್ಬೇಕಂತ ತಿಳ್ಕೊಂಡು ಅವರಿಗೆ ಹೇಳಿ, ಪಾಂಡುರಂಗನನ್ನ ನೆನೆಸಿರತಕ್ಕಂತ ಭಕ್ತರು ಸಾವಿರ ಸಾವಿರ ಭಕ್ತರು. ಅವತ್ತು ತುಕಾರಾಮಾದಿ ಅನಂತ ಅನೇಕ ಸಂತರಿದ್ರು. ಇವತ್ತು ಕೂಡ ಲಕ್ಷಾವಧಿ ಸಂತರದಾರ, ಪಾಂಡುರಂಗನ ಪರಮ ಭಕ್ತರು ಲಕ್ಷಾವಧಿ ಸಂತರದಾರ. ಆದ್ರೆ ಯಾರು ಆ ಪಾಂಡುರಂಗನನ್ನ ಭಕ್ತಿಯಿಂದ ಸ್ಮರಣೆ ಮಾಡ್ತಿರಲ್ಲ, ಯಾರು ಅವನನ್ನ ನೆನೆಸ್ತಿರಲ್ಲ, ಅವರಿಗೆ ಬಹಳಷ್ಟು ಆಶೀರ್ವಾದವನ್ನ ಬೇಡಿದ್ದನ್ನು ಕೊಡತಕ್ಕಂಥ ಸಾಮರ್ಥ್ಯ ಯಾರಲ್ಲಿ ಅದಂತಂದ್ರೆ ಆ ಪಾಂಡುರಂಗನಲ್ಲಿ ಅದ. ಪಾಂಡುರಂಗನಲ್ಲಿರ್ತಕ್ಕಂತಹ ಭಕ್ತಿಯನ್ನ ಅನೇಕ ಸಂತರು ಮಾಡಿದ್ದಾರೆ. ಅದರಲ್ಲಿ ನಿನ್ನೆ ಒಬ್ಬರನ್ನು ಹೇಳಿ ನಾನು, ಯಾರು ಅಂತಂದ್ರ ಸಂತ ತುಕಾರಾಮ್. ಬಹುತೇಕ ಸಂತ ತುಕಾರಾಮ ಅಂತಂದ್ರ ಪಾಂಡುರಂಗನ ಮೇಲೆ ಬಹಳಷ್ಟು ಪರಮ ಪವಿತ್ರವಾಗಿರತಕ್ಕಂಥ ಭಕ್ತ ತುಕಾರಾಮ ಅಂತಂದ್ರೆ ನಿಮ್ಗೆ ಗೊತ್ತಿರಬೇಕು, ಅವನ ತಂದೆ ತಾಯಿಗಳು ಯಾರು ಅಂತಂದ್ರೆ ಬೋಲೋಜ ಅಂತ ತಿಳ್ಕೊಂಡ ತಂದೆ, ಹಾಗೆ ಆ ಕನಕಾಬಾಯಿ ಅಂತ ತಿಳ್ಕೊಂಡ ಅವರ ತಾಯಿ. ಸಂತ ತುಕಾರಾಮನ ಅವ್ವ ಅಪ್ಪ ಯಾರು ಅಂತಂದ್ರೆ ಅವರೂ ಪಾಂಡುರಂಗನ ಪರಮ ಭಕ್ತರೇ. ಬೋಲೋಜ ಹಾಗೆ ಏನಪ್ಪಾ ಅಂತಂದ್ರೆ ಕನಕಾಬಾಯಿ, ಅವರಿಬ್ಬರು ದಂಪತಿಗಳು. ಅವರು ಯಾವತ್ತೂ ಪಾಂಡುರಂಗನ ಮೇಲೆ ಬಹಳ ಭಕ್ತಿ ಉಳ್ಳವರು. ಅವರಿಗೆ ಆ ಪರಮ ಭಕ್ತನಾಗಿರ್ತಕ್ಕಂಥ ತುಕಾರಾಮ ಹುಟ್ಟಿ ಬರ್ತಾನೆ, ಜನ್ಮ ತಾಳ್ತಾನೆ. ಅವ್ರ ಊರು ಯಾವುದು ಅಂತಂದ್ರೆ ದೇವು ಅಂತಕ್ಕಂತಹದ್ದು. ಪುಣಾದಿಂದ ನೀವು ಪುಣಾಕೇನು ಹೋಗ್ತೀರಿ, ಯಾರಾದ್ರೂ ಹೋದ್ರೆ ಗೊತ್ತಿರ್ತದ, ಆ ಪುಣಾ ಮುಂಬೈ ಅಂತದವಲ್ಲ, ಆ ಪುಣಾದಿಂದ ಸಮೀಪದೊಳಗ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಮೂವತ್ತು ಕಿಲೋಮೀಟರ್ ದೂರದೊಳಗ ಅಲ್ಲಿ ಒಂದು ನದಿ ಹಾಗದ. ಆ ನದಿ ಯಾವ್ದು ಅಂತಂದ್ರೆ ಆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಪವಿತ್ರವಾದ ನದಿ. ಆ ನದಿ ದಂಡಿನ ಏನಪ್ಪಾ ಅಂತಂದ್ರೆ ದೇವು ಅಂತ ಒಂದು ಗ್ರಾಮದ, ಅಲ್ಲಿ ಇವರಿಬ್ಬರು ದಂಪತಿಗಳು. ಅವ್ರು ಹೆಂಗಿದ್ರು ಅಂತಂದ್ರ ಎಲ್ಲಾರು ನೋಡ್ರಿ, ಚಲೋ ಮಕ್ಕಳಿಗೆ ಬೇಡಬೇಕಂತ ಆಪೇಕ್ಷೆ ಇರ್ತದ. ನಮಗ ಹುಟ್ಟು ಮಗ ಆ ಚಲೋ ಬರ್ಲಿ ಅಂತ ತಿಳ್ಕೊಂಡ. ಆದ್ರೆ ನಮ್ಮ ಮಗ ಚಲೋ ಆಗಬೇಕಾಗಿತ್ತು, ಚಲೋ ಹುಟ್ಟಬೇಕಾಗಿತ್ತು ಅಂತಂದ್ರ ನಾವು ಏನಪ್ಪಾ ಅಂತಂದ್ರ ಒಳ್ಳೆಯವರಾಗಿರ್ಬೇಕು. ಅವರಿಬ್ಬರು ಗಂಡ ಹೆಂಡತಿ. ತುಕಾರಾಮನ ತಂದೆ ತಾಯಿಗಳು ಹೆಂಗಿದ್ರು ಅಂತಂದ್ರ ಆ ಬಹಳ ಭಕ್ತಿ ಇದ್ರು. ಮನಿಯೊಳಗ ದಿನದ ಇಪ್ಪತ್ನಾಲ್ಕು ತಾಸು ಬಹಳ ದೊಡ್ಡ ಶ್ರೀಮಂತರು. ಆದ್ರೂ ಏನಪ್ಪಾ ಅಂತಂದ್ರ ದಿನದ ಇಪ್ಪತ್ನಾಲ್ಕು ತಾಸು ಪರಮಾತ್ಮನ ಮೇಲೆ ಪ್ರೀತಿ, ಅಷ್ಟ ಭಕ್ತಿ.
ಮುಂಜಾನೆ ಎದ್ದು ಕೂಡಲೇ ಹುಡುಗ ಅದು ಜಗ್ಗಿರ ಹೊಟ್ಟ ಬರುವಾಲ್ತಾತ್ರಿ. ಬರುವಾಲ್ತಾದ ಕೂಡಲೇ ಏನ್ ಮಾಡಿದ ಅಂತಂದ್ರ ಹಲ್ಲಿಲೆ ಜೀಜಾಬಾಯಿ ಅಂಗಲಾಗ ತನ್ನ ಹಲ್ಲಿಲೆ ಅದನ್ನ ಗಚ್ಚಂಗ್ ಹಿಡಿದು ಜಗ್ಗಿದ. ಜಗ್ಗಿದ ಕೂಡಲೇ ಅದು ಮ್ಯಾಲ ಕಾಣುದು, ಪಾದದ ಮ್ಯಾಲ ಹೊರಗೆ ಬಂದಿತ್ತಲ್ರಿ ಕಾಣುದು, ರಕ್ಕಂಗಿ ಕುತ್ತಿತ್ತು. ಜೋರ್ನ ಜಗ್ಗಿದ ಕೂಡಲೇ ಬಂತು, ಮತ್ತ ರಕ್ತ ಹಂಗ ಬರಾಕೈತು. ಅವ ಏನ್ ಮಾಡಿದ ಅಂದ್ರೆ ಅಲ್ಲಿದ ಒಂದು ಹಿಂಗ್ ಮಣ್ಣು ತಗೊಂಡು ಅದಕ್ಕೆ ಹಚ್ಚಿ ಮ್ಯಾಲಟ ಹಚ್ಚಿ ಹಿಂಗ್ ಕೈಯಾಡಿಸಿದ. ಹಾ ಬರೋಬರಕತ್ ನೋಡವ, ಏನ ಇನ್ನು ಆರಾಮಾಗುತ್ತದ ನೋಡು, ಏನು ಆಗಂಗಿಲ್ಲ ಅಂತ ತಿಳ್ಕೊಂಡು ಹೇಳುವ. ನಿಮ್ಗೆ ಹೇಳ್ತಾನ ಅದು ಹೆಂಗ ಆಗಿತ್ತಂದ್ರ ಮೂಳೆ ನಡುಕಿಂತ ಮೊದಲು ಏನೋ ಕಾಲಿಗೆ ನೋವು ಇದ್ದಿದ್ದಿಲ್ಲಲ್ರಿ, ಹಂಗಾಯ್ತದು. ಒಂದೀಟು ರಕ್ತ ಇಲ್ಲ, ಒಂದೀಟು ನೋವು ಇಲ್ಲ, ಹೆಜ್ಜೆ ಇಟ್ರು ಒಂದೀಟು ನೋವು ಸಂಗಿಲ್ಲ. ಆಕೆ ಅಂದು ಹಿಂಗಂಗಾಗ್ತದೆ. ಆ ಹುಡುಗ ಮತ್ತೆ ಎಲ್ಲಿ ವಾದ ಹುಡುಗ ಅವ ಎಲ್ಲಿ ಇಲ್ಲ ಇಲ್ಲ, ಎಲ್ಲಿ ಹೋದ ಗೊತ್ತೇ ಇಲ್ಲ. ಯಾವ ಹುಡುಗ ಬಂತು ಏನು ಸುದ್ದಿ, ನನ್ನ ಕಾಲ ಮಾತ್ರ ಪೂರ ನೋವನೇ ಹೋಯ್ತಲ್ಲ, ಹೆಂಗ ಮೂಳು ತೆಗೆದಿರ್ಬೇಕಂತ ಅನ್ಕೋತ ಗಂಡನ ತಕ್ಕ ಹೋದ್ಲು. ಗಂಡನ ತಕ್ಕ ಹೋಗಿ ಅವನು ಮುಟ್ಟಿ ಅಳಿಗಾಡಿಸಿ, ಆ ಏನ್ ಕೂತದ ಹೇಳು, ಬುತ್ತಿ ತಂದನಂತಂದಾಗ ಅವ ತುಕಾರಾಮ್ ಹೂ ಹೌದಾ, ಬಹಳ ಚಲೋ ಆಯ್ತು ನೋಡು, ಮೂರ್ ದಿವಸ ಊಟ ಮಾಡಿಲ್ಲ ಅಂತ ತಿಳ್ಕೊಂಡು ಕುಂತ. ಹೆಂಡತಿ ಮುಂದೆ ಕುಂತು ಎಲ್ಲ ನೀಡಿದ್ದು, ಹುಗ್ಗಿ ನೀಡಿದ್ದು, ಹಾಲ್ ನೀಡಿದ್ದು, ಅನ್ನ ನೀಡಿದ್ದು. ನೋಡುವಾಗ ಮಾತಾಡ್ಕೋಂತ ಏನಂದು ಅಂತಂದ್ರೆ, ನೋಡ್ರಿ ಬರುವಾಗ ಹಾದ್ಯಾಗ ಕಲ್ಲು ಮ್ಯಾಗಿಂದ ನಡಿ ಮ್ಯಾಗಿಂದ ದಡಗ್ಗಂತ ಕಾಲಿಟ್ನಿ, ಇಟ್ಟುದ್ದು ಮುಳ್ಳ ನನ್ನ ಕಾಲಾಗ ನೆಟ್ಟ ಮ್ಯಾಲ ಬಂದಿತ್ತು. ಅಂತದ್ರಾಗ ಆ ಕಂಟೆಂದ ಯಾವುದೋ ಒಂದು ಮುಳ್ಳು ಕಂಟೆಂದ ಹುಡುಗ ಓಡಿ ಬಂತು. ಓಡಿ ಬಂದ ಅವನ ಬಾಯಿಲೆ ಹಲ್ಲಿನ ಮುಳ್ಳು ತೆಗೆದ. ಮುಳ್ಳು ತೆಗೆದ ಮ್ಯಾಲ ಹಿಂದೊಮ್ಮೆ ಹಿಂದೊಮ್ಮೆ ಕೈಯಾಡಿಸಿದ. ಇಷ್ಟು ಕೈಯಾಡಿಸಿದ್ದಕ್ಕ ನೀವು ಹೇಳ್ತಾನ ರಕ್ತ ರಕ್ತನೂ ಇಲ್ಲ, ನೋವು ಇಲ್ಲ. ನೋಡ್ಬೇಕಾದ್ರೆ ಕಾಲಂತ ಹೆಂಗ ತೋರಿಸಿದ್ರ ಏನೂ ಆಗಿಲ್ಲ. ಅವ ಅಂದ ಗಂಡಗ, ಹುಚ್ಚಿ, ಇಂಥದ್ರಾಗ ಯಾರು ಬರ್ತಾರ ನಿನಗ್ ಗೊತ್ತಿಲ್ಲ ನೋಡು, ನೀ ಬೇಯ್ತಿ, ಅವ ಬಂದವ ಯಾರು ಅಲ್ಲ, ಸ್ವತಃ ಪಂಡರೀಪುರದ ಪಾಂಡುರಂಗ ಅದಾನ ಹುಚ್ಚಿ, ಅವ ಪಾಂಡುರಂಗ ಬಂದಾನ. ಇಂಥ ಗುಡ್ಡದಾಗ ಹುಡುಗರು ಬರ್ತಾವೆ ಯಾರ, ಸ್ವತಃ ಪಾಂಡುರಂಗದಾನಂತಂದಾಗ ಅಕ್ಕಿ ಅಂದು, ಆಯ ನನಗೆ ಯಾರು ಗೊತ್ತಿಲ್ಲ ನೋಡು ಅಂತಂದ್ರ ತುಕಾರಾಮ್ ಹೇಳ್ತಾನ, ಹುಚ್ಚಿ, ನಾನು ಎಷ್ಟು ವರ್ಷ ಆತ ಅವನು ನೋಡ್ಬೇಕಂತ ಹೇಳಿ ಪಾಂಡುರಂಗನ್ ನೋಡ್ಬೇಕಂತ ಎಷ್ಟು ವರ್ಷ ಆಯ್ತು ನಾನು, ಆದ್ರ ಒಂದು ದಿನಾನು ನನಗೆ ಕಂಡಿಲ್ಲ. ಆದ್ರ ನೀ ಎಂತ ಪುಣ್ಯಾತ್ಮಳ, ನೀ ಏನು ಭಕ್ತಿ ಮಾಡಿಲ್ಲ, ಪಾಂಡುರಂಗನ್ ನೆನದಿಲ್ಲ, ನೀ ಏನು ಮಾಡೇದಿ ಅಂದ್ರ ಬರೇ ಗಂಡನ ಸೇವಾ ಮಾಡಿ ನೋಡು, ಅದು ಬಹಳ ದೊಡ್ಡ ಪುಣ್ಯ ರೀವ. ಗಂಡ ಯಾರು ಧ್ಯಾನ ಮಾಡ್ತಾನ? ದೇವ್ರ ಧ್ಯಾನ ಮಾಡ್ತಾನ. ದೇವ್ರ ಧ್ಯಾನ ಮಾಡವನು ಸೇವೆ ಮಾಡ್ತಿದ್ನಿಕ್ಕಿ ಅಟ್ಟಕ್ಕನ ಅವನಕ್ಕಿಂತ ಮೊದಲ ಈಕಿಗೆ ದೇವ್ರು ಬೇಕಾದ. ಎಂತ ಧರ್ಮ ನೋಡ್ರಿ, ಪತಿವ್ರತ ಧರ್ಮ. ಗಂಡನು ಸೇವಾ ಮಾಡಿದರೆ ಆ ಗಂಡನಕ್ಕಿಂತ ಮೊದಲು ಇವನಿಗೆ ಈಕಿಗೆ ಪ್ರತ್ಯಕ್ಷ ಆದ ಯಾರು? ಪಾಂಡುರಂಗ. ಆ ರೀತಿಯೊಳಗ ಭಕ್ತಿ ಮಾಡೋದ್ರೊಳಗ ಬಹಳ ದೊಡ್ಡ ಶಕ್ತಿ ಅದ ತಾಯಂದಿರ. ಹೆಂಗ ಭಕ್ತಿ ಮಾಡ್ಬೇಕಂದ್ರ ಮನಸ್ಸಿನ್ಯಾಗ ಸುಮಾರು ಗುಣ ಇರಬಾರದು ನೋಡ್ರಿ, ಮನಸ್ಸಿನ್ಯಾಗ ದೋಷ ಗುಣ ಇರಬಾರದು ನಮ್ಮಲ್ಲೇ. ನನಗ ಏನು ಪರಮಾತ್ಮ ಇನ್ನೊಬ್ಬರು ಹಾಳಾಗಲಿ ಅಂತಕ್ಕಂಥ ಭಾವನೆ ನನ್ನಲ್ಲಿಲ್ಲ. ನನಗೆ ಏನ್ ಕೊಡ್ತಿ ಕೊಡಪ್ಪ ಅಂತ ತಿಳ್ಕೊಂಡು ನಾವು ಪರಮಾತ್ಮನಲ್ಲಿ ಬೇಡಿದ್ರೆ ಆ ಭಗವಂತ ಏನು ಬೇಕಾದ್ದು ಕೊಡಬಹುದು ತಾಯಿಂದಿರ. ಆ ರೀತಿಯೊಳಗ ನಾವೇನಪ್ಪಾ ಅಂತಂದ್ರೆ ಭಕ್ತಿ ಹೆಂಗ್ ಮಾಡಬೇಕು ಅಂತಂದ್ರ ಆ ಪರಮಾತ್ಮ ಒಲಿದಿರ್ಬೇಕು, ಪರಮಾತ್ಮ ಪ್ರತ್ಯಕ್ಷ ಆಗಿರ್ಬೇಕು. ಆ ರೀತಿಯೊಳಗೇನಪ್ಪಾ ಅಂತಂದ್ರೆ ನಾವು ಪಾಂಡುರಂಗನ ಭಕ್ತಿ ಮಾಡ್ಬೇಕಾಗ್ತದೆ. ತಾವೆಲ್ಲ ಏನಪ್ಪಾ ಅಂತಂದ್ರೆ ಕಡ್ಲೇವಾಡಿ ಗ್ರಾಮದೊಳಗ ಆ ಬಹಳಷ್ಟು ವರ್ಷಗಳಿಂದ ಜಾತ್ರೆಯನ್ನು ಮಾಡ್ಕೊಂಡು ಬಂದೀರಿ. ಈ ವರ್ಷ ನಮ್ಮ ಎಲ್ಲಾ ಹಿರಿಯರು ಮತ್ತ ತರುಣ ಮಿತ್ರರು, ಎಲ್ಲಾ ಯುವಕ ಮಂಡಳಿಯವರು, ಹುಡುಗರು ಆ ಈ ಸಲ ಬೆಳಗಲಿ ಸ್ವಾಮಿಗಳಿಗೆ ಕರೆಸ್ಬೇಕಂತ ತಿಳ್ಕೊಂಡ ಸಂಕಲ್ಪ ಮಾಡಿ ಪಾಪ ಇಲ್ಲಿಂತರ ಜೀಪು ತಗೊಂಡ ಎಲ್ಲಿಗಂತಂದ್ರ ನಮ್ಮ ಬೆಳಗಲಿ ಆಶ್ರಮಕ್ಕ ಮಠಕ್ಕ ಬಂದಿದ್ರು. ಬಂದ ಆಮಂತ್ರಣ ಕೊಟ್ಟು ಬಂದಾರ. ನನಗ ನಿನ್ನೆ ಮೂಡಲಿಗೆ ಬಹಳ ದೊಡ್ಡ ಕಾರ್ಯಕ್ರಮ ಅದನ್ನು ಮುಗಿಸ್ಕೊಂಡ ಇವತ್ತು ಮುಂಜಾನೆ ಬಂದೀನಿ. ರಾತ್ರಿ ಒಂದು ಗಂಟೆಗೆ ಕಾರ್ಯಕ್ರಮ ಮುಗಿಸ್ಕೊಂಡ ಆ ಮುಂಜಾನೆ ಅಲ್ಲಿಂದ ಜಾಗ ಬಿಟ್ಟು ಬಂದೀವಿ. ಅದಕ್ಕೆ ನೀವು ನಾಳಿಂದ ಈ ಕಡ್ಲೆವಾಡಿಯ ಎಲ್ಲ ಸದ್ಭಕ್ತರು ಇವ ಪುರಾಣ ಪ್ರವಚನ ಕೇಳೋದ್ರಿಂದ ನಮ್ಮ ಮನಸ್ಸಿಗೆ ಒಂದಿಟ ನೆಮ್ಮದಿ ಸಿಗ್ತದೆ, ನಮ್ಮ ಮಕ್ಕಳಿಗೆ ಸಂಸ್ಕಾರ ಸಿಗ್ತದೆ. ನಮ್ದೆಲ್ಲ ಸಂಕಲ್ಪ ಏನದರಿವ, ನಮ್ಮ ಮಕ್ಕಳು ಒಳ್ಳೆಯವರಾಗಬೇಕು ಅಂತಕ್ಕಂಥ ಸಂಕಲ್ಪದ. ಮತ್ತೆ ನಮ್ಮ ಮಕ್ಕಳು ಒಳ್ಳೆಯವರಾಗಬೇಕಂದ್ರ ಒಳ್ಳೆಯ ದಾರಿ ಹಿಡಿಸ್ಬೇಕಲ್ರಿ ಅವರಿಗೆ. ನಮ್ಮ ಮಕ್ಕಳಿಗೆ ಒಳ್ಳೆಯ ಮಾರ್ಗವನ್ನು ತೋರಿಸ್ಬೇಕಲ್ಲ ನಾವು. ಒಳ್ಳೆಯ ಮಾರ್ಗವನ್ನು ತೋರಿಸುವುದು ಯಾರ ಧರ್ಮ? ಮನ್ಯಾಗ ತಂದೆ ತಾಯಿದ ಧರ್ಮ, ಊರಾಗ ಹಿರಿಯರದ ಧರ್ಮ. ಅದಕ್ಕೆ ನಮ್ಮ ಕಡ್ಲೆವಾಡಿ ಗ್ರಾಮದ ಎಲ್ಲ ಹಿರಿಯರು ಯಾಕೆ ಈ ಪುರಾಣ ಪ್ರವಚನ ಹಚ್ಚುತ್ತಾರೆ ಅಂದ್ರೆ ನಮ್ಮ ಊರಿನ ಜನ ಒಳ್ಳೆಯವರಾಗಲಿ, ನಮ್ಮ ಊರಿನ ಮಕ್ಕಳು, ನಮ್ಮ ಊರಿನ ಯುವಕರು, ನಮ್ಮ ಊರಿನ ವಿದ್ಯಾರ್ಥಿಗಳು, ತರುಣರು ಒಳ್ಳೆಯವರಾಗಲಿ, ಒಳ್ಳೆ ಮಾರ್ಗದಲ್ಲಿ ನಡೀಲಿ ಅಂತಕ್ಕಂಥ ಭಾವನೆಯಿಂದ ಹದಿನೈದು ದಿವಸ ಈ ಪ್ರವಚನ ಪುರಾಣವನ್ನು ಹಚ್ಚಿದ್ದಾರೆ. ಅದಕ್ಕೆ ಇದರ ಸದುಪಯೋಗ ಆಗ್ಬೇಕಲ್ರಿ ತಾಯಂದಿರ. ಈಗ ಕಿನಾಲ್ ಆಗತ್ತಂದ್ರ ಕಿನಾಲ್ ಆಗತ್ತಂದ್ರ ಕಿನಾಲ್ದಾಗ ನೀರ್ ಬಂದಾವಂದ್ರ ನಮ್ಮ ಹೊಲ ಐತಂತಂದ್ರ ನಾವು ಆ ಕಿನಾಲ್ದಾಗಿಂದ ಹೆಂಗಾರ ಮಾಡಿ ನೀರ್ ಹಾಸ್ಬೇಕಲ್ಲ. ಕಡ್ಲೆರ ಬರ್ತದ, ಜ್ವಾಳರ ಬರ್ತದ, ಗೋದರ ಬರ್ತದ, ತೊಗರಿವರ ಬರ್ತದ. ನೀರ್ ಹಾಸಿದ್ರೆ ಕಿನಾಲೆಲ್ಲ ಇಲ್ಲೇ ಹಾದು ಹೊಂಟದ, ನೀರ ಹಾಸಲಿಲ್ಲ ಅಂದ್ರ ಬೆಳೆ ಎಲ್ಲಿ ಬರ್ತದೆ? ನಾವು ನಮ್ಮ ಊರಿಂದ ದೀಡ್ ನೂರು ಕಿಲೋಮೀಟರ್ನಿಂದ ನಿಮ್ಮ ಊರಿಗೆ ಬಂದೀವಿ, ಮತ್ತೆ ನೀವ ಬರ್ಲಿಲ್ಲ ಅಂದ್ರೆ, ನೀವು ಜನ ಬರ್ಲಿಲ್ಲ ಅಂತಂದ್ರೆ ಅದಕ್ಕ ಕಡ್ಲೆವಾಡಿ ಒಳಗ ಎಷ್ಟು ಮಂದಿ ತಾಯಂದಿರದಿರಿ, ಎಷ್ಟು ಮಂದಿ ಶರಣರದಿರಿ, ಯುವಕರು, ಹುಡುಗರು, ತರುಣರು ಎಲ್ಲರೂ ಬಂದ ಈ ಹತ್ತು ಹದಿನೈದು ದಿನ ಪ್ರವಚನದೊಳಗ ತಾವೆಲ್ಲ ಭಾಗಿಯಾಗಬೇಕು. ನಿಮ್ಮ ಮನಸ್ಸಿನೊಳಗ ಆ ಭಗವಂತನ ಒಂದು ಶಕ್ತಿಯನ್ನು ಮೂಡಿಸ್ಕೋಬೇಕು. ಇದರಿಂದ ಬಹಳ ದೊಡ್ಡ ಶಕ್ತಿ ಅದ ತಾಯಂದಿರ. ಆ ರೀತಿಯೊಳಗ ನಾಳೆಯಿಂದ ತಾವೆಲ್ಲ ಗ್ರಾಮದ ಸದ್ಭಕ್ತರು, ಹಿರಿಯರು ಈ ಪ್ರವಚನ ಕಾರ್ಯಕ್ರಮದಲ್ಲಿ ಬರ್ಬೇಕಂತ ಹೇಳ್ಕೊಂಡ ತಮ್ಮೆಲ್ಲರಲ್ಲಿ ಆ ವಿನಂತಿ ಪೂರ್ವಕವಾಗಿ ನಾನ ಕೇಳ್ತೇನೆ. ನಾಳಿಂದ ನೀವೇನ್ ಬಂದರ್ ನೋಡ್ರಿ, ನೀವು ನಿಮ್ಮ ಮಕ್ಕಳ ಮದುವೆಯಾಗ ಅಥವಾ ನಿಮ್ಮ ಅಣ್ಣತಮ್ಮರ ಮದುವೆಯಾಗ ಮನಿ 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 ಹೋಗಿ ಅಡ್ಡಾಡಿ ಬರ್ರಿ, ಮತ್ತೆ ನಾಳೆ ತಪ್ಪಿಸಿ ಬಿಸಿ ಮತ್ತೆ ಲಗ್ನಕ್ಕ ಅಕ್ಕಿ ಕಾಳಿಗೆ ಬರ್ಬೇಕು ನೋಡು ಅಂತ ಹೇಳ್ತೀರಿಲ್ರ. ಹಂಗ ನಾಳೆ ನಮ್ದು ಪುರಾಣದ ಸ್ವಾಮಿಗಳು ಬಂದಾರ, ಬರ್ರಿ ಹೋಗೋಣ ಅಂತ ತಿಳ್ಕೊಂಡು ಒಬ್ರಿಗೊಬ್ರು ಒಬ್ರಿಗೊಬ್ರು ನೀವೆಲ್ಲರನ್ನು ಕರ್ಕೊಂಡು ಬರ್ರಿ. ನೀವು ಕರ್ಕೊಂಡು ಬರ್ರಿ, ನಮ್ಮ ಶರಣರು ಕರ್ಕೊಂಡ್ ಬರ್ರಿ. ಮದುವೆಯಾಗ ಓಡಾಡಿದ್ರೆ ಪುಣ್ಯ ಬರಂಗಿಲ್ಲ, ಇಂಥದ್ರಾಗ ಓಡಾಡಿದ್ರೆ ಪುಣ್ಯ ಬರ್ತದ್ರಿ ಅವ. ನಿಮಗೂ ಪುಣ್ಯ ಬರ್ತದ, ನಿಮ್ ಮಕ್ಕಳಿಗೂ ಪುಣ್ಯ ಬರ್ತದ. ಒಳ್ಳೆಯ ಮಾರ್ಗ ನಮ್ಮ ಮಕ್ಕಳಿಗೆ ನಾವು ತೋರಿಸ್ದಂಗ ಆಗ್ತದ. ಆ ರೀತಿಯೊಳಗ ನಾಳಿನ ದಿನ ತಾವೆಲ್ಲ ಸುದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮ ಜೀವನವನ್ನ ಸಾರ್ಥಕತೆ ಮಾಡಿಕೊಳ್ಳಬೇಕಂತ ತಿಳ್ಕೊಂಡು ತಮ್ಮೆಲ್ಲರನ್ನು ವಿನಂತಿಸಿ ಎರಡು ಮಾತಿಗೆ ವಿರಾಮ ಮಾಡೋಣ. ಓಂ ತತ್ಸತ್. ಸಾಂಬ ಜಯ ನಮ ಪಾರ್ವತಿ ಪತೆ ಹರ ಹರ ಮಹಾದೇವ. ಹಲೋ.